ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸಂವಿಧಾನಕ್ಕೆ ಅಪಚಾರ ಮಾಡಿದ ಶಾಸಕ ಯತ್ನಾಳ್ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಲೇಬೇಕು. ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಮೂರ್ಖ ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಹುಚ್ಚ ಶಾಸಕ ಯತ್ನಾಳ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಶಾಸಕ ಯತ್ನಾಳ್ಗೆ ಧಿಕ್ಕಾರ.
ಆ, ಇವತ್ತು ನಾವು ಒಂದು ಯತ್ನಾಳ್ ಶಾಸಕ, ಬಿಜಾಪುರದ ಶಾಸಕ ಯತ್ನಾಳ್ ಯತ್ನಾಳ್ ವಿರುದ್ಧ ನಾವು ಒಂದು ಪ್ರತಿಕೃತಿ ದಹನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಯಾಕಂತಂದರೆ ಮೊನ್ನೆ ಏನು ಬಾನು ಮುಸ್ತಾಕ್ರವ್ರಿಗೆ ಹೈಕೋರ್ಟ್ ಆದೇಶ ಮಾಡ್ತು ಏನು ದಸರಾ ಉದ್ಘಾಟನೆಗೆ, ಅದನ್ನು ಕುರಿತು ಈವನ್ ದಲಿತ ಮಹಿಳೆಗೂ ಕೂಡ ಅಲ್ಲಿ ಆ, ಚಾಮುಂಡಿಗೆ ಹೂವು ಹಾಕಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಸನಾತಿ ಸನಾತನಿಗಳು ಮಾತ್ರ ಅದಕ್ಕೆ ಅವಕಾಶ ಇದೆ ಅಂತ. ಸನಾತನಿಗಳು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಯಾವುದೇ ಥರದ ಆ, ದಲಿತರಿಗೆ ಶೂದ್ರರಿಗೆ ಅವಕಾಶ ಇಲ್ಲ ಅನ್ನೋದನ್ನ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಶಾಸಕನ ಶಾಸಕತ್ವವನ್ನು ವಜಾ ಮಾಡಬೇಕು. ಅವನ ಮೇಲೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿನಲ್ಲಿ ಕೇಸನ್ನು ದಾಖಲಿಸಬೇಕು. ಏಕೆಂದರೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಎಲ್ಲರೂ ಸಾಮಾನ್ಯವಾಗಿ ಇರಬೇಕು ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ವಾಸ ಮಾಡ್ತಾ ಇದ್ವಿ ನಾವು. ಈ ಅಯೋಗ್ಯ ಸಂವಿಧಾನದ ಅಡಿನಲ್ಲಿ ಗೆದ್ದಂತಹ ಅಯೋಗ್ಯ ನಾಲಾಯಕ ಹುಚ್ಚ ಪೊರ್ಕಿ ಅಂತ ಹೇಳ್ತೀನಿ ನಾನು. ಪೊರ್ಕಿ ಅದು ಶಾಸಕರಾಗಿ ಈ ಥರದ ಮಾತನ್ನ ಆಡಿದ್ರೆ ದಲಿತರು ಏನು ಮಾಡಬೇಕು? ಇದೇ ದಲಿತರು, ಇದೇ ದಲಿತ ಮಹಿಳೆಯರು ನಿನ್ನನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲಿಸಿ ಮನೆ ಕಳಿಸೋ ಕೆಲಸನ ಮಾಡ್ತಾರೆ ಅಂತ ಒಂದು ಎಚ್ಚರಿಕೆಯನ್ನು ನೀಡ್ತೀನಿ. ಇನ್ನು ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ, ಇಡೀ ರಾಜ್ಯಾದ್ಯಂತ ನಾವು ದಲಿತರು ಎಸ್ ಸಿ ಎಸ್ ಟಿಗಳು ಇವನ ಮೇಲೆ ಕೇಸನ್ನು ದಾಖಲಿಸ್ತೀವಿ. ಮಂಡ್ಯದಲ್ಲೂ ಕೂಡ ಇವತ್ತು ಈತನ ಮೇಲೆ ಕೇಸನ್ನು ದಾಖಲಿಸಲಿಕ್ಕೆ ಹೋಗ್ತಾ ಇದ್ವಿ. ಆ ಕಾರಣಕ್ಕೆ ಈ ಥರದ ಶಾಸಕರು ಸನಾತನಿಗಳೇ ಇರಬೇಕು ಅಂತಲೇ ಈ ದೇಶದಲ್ಲಿ ಶೂದ್ರಾತಿ ಶೂದ್ರರು ಇದ್ದಾರಾ? ಎಂಬತ್ತೈದು ಭಾಗ ನಾವು ಶೂದ್ರಾತಿ ಶೂದ್ರರು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ವಿ. ಮಿಸ್ಟರ್ ಅಯೋಗ್ಯ ಯತ್ನಾಳ್, ಹುಷಾರಾಗಿ ನಾಲ್ಗೆ ಬಿಗಿಡಿದು ಮಾತಾಡಬೇಕು ನೀನು. ಯಾರಿಂದ ಗೆದ್ದಿದ್ಯಾ ನೀನು? ಸನಾತನಿಗಳು ಓಟಾಕಿ ಗೆಲ್ಲಿಸಿದಾರ ನಿನಗೆ? ಆ ಕ್ಷೇತ್ರದಲ್ಲಿ ಸನಾತನಿಗಳಿದ್ದಾರಾ? ಎಷ್ಟು ಜನ ಓಟಿ ವೋಟರ್ಸ್ ಇದ್ದಾರೆ ಸನಾತನಿಗಳು? ನೀನು ಓಲೈಕೆ ಮಾಡ್ತಾ ಇದೀಯ ನೀನು. ನಿನ್ನ ಬಟ್ಟೆ ಬಿಸಿ ಮನೆ ಕಳಿಸೋ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ.